ಅವ್ರು ಮಾಡಿರೋದು ಏನಾಯ್ತು ಅವ್ರು ಮಾತಾಡ್ಕೋತಾರೆ sir.
Sir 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 sir.
So ನನ್ನ ಹೆಂಡತಿ ಹಾರ್ಟ್ ಪೇಷಂಟು, ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಾನು ಏನು ಮಾಡ್ಬೇಕು ಸರ್ ಹೇಳಿ ಸರ್. ಸೊ ದಯವಿಟ್ಟು ನಿಮಗೆಲ್ಲ ಕೈ ಮುಗಿದು ಬೇಡ್ಕೋತೀನಿ ಸರ್, ನೀವೆಲ್ಲ ಹೋಗ್ಬಿಡಿ ಸರ್. ನೋಡಿ ಸರ್, ಏನು ಹೇಳ್ಬೇಕು ಅಂತ ಎಲ್ಲ ಹೇಳಿದ್ದೀನಿ. ಅವ್ನು ಬುದ್ಧಿವಂತ ಸರ್, ಹಿಂದಿ ಇಂಗ್ಲೀಷ್ ಏನಿಲ್ಲ, ದಯವಿಟ್ಟು ಹೋಗ್ಬಿಡಿ ಸರ್, ದಯವಿಟ್ಟು ಹೋಗ್ಬಿಡಿ ಸರ್. ಏನು ಇಲ್ಲ ಬಿಡಿ ಸರ್, ಎಲ್ಲ ಮಾತಾಡೋದೆಲ್ಲ ನೆನ್ನೆನೆ ಮಾತಾಡ್ತೀನಿ ಸರ್.
ಸರ್, ನಿನ್ನೆ ಮಾತಾಡಿದ್ರಿ.
ಅವರು ಇಲ್ಲ ಇಲ್ಲ ಸರ್, ಏನು ಮಾತಾಡೋಕ್ಕಿಲ್ಲ ಸರ್, ಹೋಗ್ಬಿಡಿ ಸರ್ ನೀವು.
सर, यहाँ से कब निकले?
ಇಲ್ಲ ಸರ್, ಇಲ್ಲ ಸರ್, ಹೋಗಿ ಸರ್. ಸರ್ ದಯವಿಟ್ಟು ನಮ್ಮ ಬದುಕಲ್ ಬಿಡಿ ಸರ್. ಅವ್ರು ಮಾಡಿರೋದು ಏನಾಯ್ತು ಅವ್ರು ಮಾತಾಡ್ಕೋತಾರೆ sir.
Sir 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 sir.
So ನನ್ನ ಹೆಂಡತಿ ಹಾರ್ಟ್ ಪೇಷಂಟು, ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಾನು ಏನು ಮಾಡ್ಬೇಕು ಸರ್ ಹೇಳಿ ಸರ್. ಸೊ ದಯವಿಟ್ಟು ನಿಮಗೆಲ್ಲ ಕೈ ಮುಗಿದು ಬೇಡ್ಕೋತೀನಿ ಸರ್, ನೀವೆಲ್ಲ ಹೋಗ್ಬಿಡಿ ಸರ್. ಆಯ್ತಾ ಸರ್? ನೋಡಿ ಸರ್, ಏನು ಹೇಳ್ಬೇಕು ಅಂತ ಎಲ್ಲ ಹೇಳಿದ್ದೀನಿ. ಅವ್ನು ಬುದ್ಧಿವಂತ ಸರ್, ಹಿಂದಿ ಇಂಗ್ಲೀಷ್ ಏನಿಲ್ಲ, ದಯವಿಟ್ಟು ಹೋಗ್ಬಿಡಿ ಸರ್, ದಯವಿಟ್ಟು ಹೋಗ್ಬಿಡಿ ಸರ್. ಇಲ್ಲ ಸರ್, ಯಾವುದು ಮಾತು ಕೇಳ್ಬಿಡಿ ಸರ್. ಗೊತ್ತೇ ಸರ್, ಸುಮ್ಮನೆ ನಮಗೆಲ್ಲ ತೊಂದರೆ ಮಾಡ್ತಾ ಇದ್ದೀರಾ ನೀವು. ಆಯ್ತಾ ಆಯ್ತಾ ಸರ್?
सर, आपको
ಏನು ಇಲ್ಲ ಬಿಡಿ ಸರ್, ಎಲ್ಲ ಮಾತಾಡೋದೆಲ್ಲ ನೆನ್ನೆನೆ ಮಾತಾಡ್ತೀನಿ ಸರ್.
ಸರ್, ನಿನ್ನೆ ಮಾತಾಡಿದ್ರಿ.
ಅವರು ಇಲ್ಲ ಇಲ್ಲ ಸರ್, ಏನು ಮಾತಾಡೋಕ್ಕಿಲ್ಲ ಸರ್, ಹೋಗ್ಬಿಡಿ ಸರ್ ನೀವು.
सर, यहाँ से कब निकले?
ಇಲ್ಲ ಸರ್, ಇಲ್ಲ ಸರ್, ಹೋಗಿ ಸರ್. ಸರ್ ದಯವಿಟ್ಟು ನಮ್ಮ ಬದುಕಲ್ ಬಿಡಿ ಸರ್. ಅವ್ರು ಮಾಡಿರೋದು ಏನಾಯ್ತು ಅವ್ರು ಮಾತಾಡ್ಕೋತಾರೆ sir.
Sir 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 sir.
So ನನ್ನ ಹೆಂಡತಿ ಹಾರ್ಟ್ ಪೇಷಂಟು, ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಾನು ಏನು ಮಾಡ್ಬೇಕು ಸರ್ ಹೇಳಿ ಸರ್. ಸೊ ದಯವಿಟ್ಟು ನಿಮಗೆಲ್ಲ ಕೈ ಮುಗಿದು ಬೇಡ್ಕೋತೀನಿ ಸರ್, ನೀವೆಲ್ಲ ಹೋಗ್ಬಿಡಿ ಸರ್. ಆಯ್ತಾ ಸರ್? ನೋಡಿ ಸರ್, ಏನು ಹೇಳ್ಬೇಕು ಅಂತ ಎಲ್ಲ ಹೇಳಿದ್ದೀನಿ. ಅವ್ನು ಬುದ್ಧಿವಂತ ಸರ್, ಹಿಂದಿ ಇಂಗ್ಲೀಷ್ ಏನಿಲ್ಲ, ದಯವಿಟ್ಟು ಹೋಗ್ಬಿಡಿ ಸರ್, ದಯವಿಟ್ಟು ಹೋಗ್ಬಿಡಿ ಸರ್. ಇಲ್ಲ ಸರ್, ಯಾವುದು ಮಾತು ಕೇಳ್ಬಿಡಿ ಸರ್. ಗೊತ್ತೇ ಸರ್, ಸುಮ್ಮನೆ ನಮಗೆಲ್ಲ ತೊಂದರೆ ಮಾಡ್ತಾ ಇದ್ದೀರಾ ನೀವು. ಆಯ್ತಾ ಆಯ್ತಾ ಸರ್?
सर, आपको
ಏನು ಇಲ್ಲ ಬಿಡಿ ಸರ್, ಎಲ್ಲ ಮಾತಾಡೋದೆಲ್ಲ ನೆನ್ನೆನೆ ಮಾತಾಡ್ತೀನಿ ಸರ್.
ಸರ್, ನಿನ್ನೆ ಮಾತಾಡಿದ್ರಿ.
ಅವರು ಇಲ್ಲ ಇಲ್ಲ ಸರ್, ಏನು ಮಾತಾಡೋಕ್ಕಿಲ್ಲ ಸರ್, ಹೋಗ್ಬಿಡಿ ಸರ್ ನೀವು.
सर, यहाँ से कब निकले?
ಇಲ್ಲ ಸರ್, ಇಲ್ಲ ಸರ್, ಹೋಗಿ ಸರ್.